ನೆಕ್ಸ್ಟ್ ಬರೋಣ ಸರ್, ಸಂವಿಧಾನ. ಏನು ಸರ್ ಸಂವಿಧಾನ?
ಸಂವಿಧಾನದಲ್ಲಿ ಸರ್ ನಾವು ನಾನು ನೋಡಿದ ಪ್ರಕಾರ ಒಂದು ಹದಿನೈದು ಪ್ರಶ್ನೆ ಬರಲಿ, ಇಪ್ಪತ್ತು ಪ್ರಶ್ನೆ ಬರಲಿ.
ಹ್ಞೂ ಹ್ಞೂ
ಈಗ ಹದಿನೈದು ಪ್ರಶ್ನೆ ಬಂದವಂತಂದ್ರೆಗಿನ
ನನ್ನ ಪ್ರಕಾರ ಈ ಹಿಸ್ಟ್ರಿ, ಎಕಾನಮಿ, ಪೊಲಿಟಿ, ಜಾಗ್ರಫಿ ಒಳಗಡೆ ಸಂವಿಧಾನನೇ ಸ್ವಲ್ಪ ಈಸಿ ಅನ್ಸುತ್ತೆ ನನಗೆ.
ಭಾಳ ಈಸಿ ಸಂವಿಧಾನ.
ಹಾಂ, ಹಿಸ್ಟ್ರಿಗೆ ಕಂಪೇರ್ ಮಾಡಿದ್ರೆ ಇದು ಈಸಿನೇ.
ಈಗ ಸರ್ ಸಂವಿಧಾನದಲ್ಲಿ ನಾನು ನೋಡಿನಲ್ಲ, ಹಿಸ್ಟ್ರಿ ಅಲ್ಲ ಸರ್, ಎಲ್ಲ ಸಬ್ಜೆಕ್ಟ್ಗಿಂತ ಸಂವಿಧಾನನೇ ಈಜಿ.
ಹ್ಞೂ ಹ್ಞೂ
ಬಟ್ ಏನಂದ್ರೆ ಇಲ್ಲಿ ಹುಡುಗರು ಏನು ಮಾಡ್ಬಿಡ್ತಾರ, ಮುನ್ನೂರ ತೊಂಬತ್ತೈದು ವಿಧಿಗಳನ್ನು ಪರ್ಫೆಕ್ಟ್ ಆಗಿ ಹಾಕೋತಾರೆ.
ಹ್ಞೂ ಎಲ್ಲ ವಿಧಿ
ಸಂವಿಧಾನ ಜಾರಿಯಾದಾಗ ಮುನ್ನೂರ ತೊಂಬತ್ತೈದು ವಿಧಿಗಳಿದ್ದು ಈಗ ನಾನೂರ ಐವತ್ತಕ್ಕೆ ಹೆಚ್ಚು ವಿಧಿಗಳಾಗ್ಯಾವ.
ಅಲ್ಲ, ನಾವು ಪ್ರೊಫೆಸರ್ಸ್ ಆದರೂ ನಾವು ಕಲ್ತ್ಕೊಂಡಿಲ್ಲ ಇನ್ನೂ, ನಾವು
ಒಂದನೇ ವಿಧಿ, ಎರಡನೇ ವಿಧಿ, ಮೂರನೇ ವಿಧಿ, ನಾಲ್ಕನೇ ವಿಧಿ not necessary.
not necessary. ಹ್ಞೂ
ಅಂದರೆ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಯಾವ ಯಾವ ಆರ್ಟಿಕಲ್ ಕೊಟ್ಟಾನ? ಸಂವಿಧಾನದ ಹದಿನೇಳನೇ ವಿಧಿ ಅಸ್ಪೃಶ್ಯತೆ ನಿವಾರಣೆ, ಇಲ್ಲ ಸಂವಿಧಾನದ ಮೂವತ್ತೆರಡನೇ ವಿಧಿ ರಿಟ್ ಅರ್ಜಿ ಹಾಕೋದು ಸುಪ್ರೀಂ ಕೋರ್ಟಿಗೆ, ಎ ಬಿ ಎಸ್ ಕಾರ್ಪಸ್ ಆಗಿರ್ಬೋದು, ಮ್ಯಾಂಡಮಸ್ ಆಗಿರ್ಬೋದು, ಸರ್ಶಿಯೋರಾರಿ ಆಗಿರ್ಬೋದು, ಕೋವಾರೆಂಟೋ ಆಗಿರ್ಬೋದು, ಪ್ರೊಹಿಬಿಷನ್ ಆಗಿರ್ಬೋದು, ಇಷ್ಟು ಇಂಪಾರ್ಟೆಂಟ್.
ಹ್ಞೂ
ಸಂವಿಧಾನದ ಎರಡುನೂರ ಇಪ್ಪತ್ತಾರನೇ ಆರ್ಟಿಕಲ್ಲು ಹೈಕೋರ್ಟಿಗೆ ರಿಟ್ ರಿಟ್ ಅರ್ಜಿ ಸಲ್ಲಿಸುವುದು, ಸಿಂಪಲ್ ಸಿಂಪಲ್ ಪ್ರಶ್ನೆಗಳು ಇರ್ತಾವೆ ಸರ್.
ಹ್ಞೂ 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 ಹ್ಞೂ
ಈಗ ಮತ್ತೆ ಅಖಿಲ ಭಾರತ ಸೇವೆಗಳು ಸಂವಿಧಾನದ ಮುನ್ನೂರ ಹನ್ನೆರಡನೇ ಆರ್ಟಿಕಲ್ಲು, ಅಖಿಲ ಭಾರತ ಸೇವೆಗಳಂದ್ರೆಗಿನ I A S, I P S, I F S, ಈ ಮೂರೇ ಇರೋದು ಅಖಿಲ ಭಾರತ ಸೇವೆಗಳು.
ಹೌದು.
ಈ ಮೂರಾಗ ಮತ್ತೆ ನಾನು ಹೆಚ್ಚಿಗೆ ಮಾಡ್ಬೇಕಂತಂದ್ರೆಗಿನ ಆ ಪವರ್ಸ್ ರಾಜ್ಯಸಭೆಗಿದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಸಿಂಪಲ್ ಆಗಿ ಸರ್ ಇಲ್ಲಿ ಮೇನ್ ಇಂಪಾರ್ಟೆಂಟು ಲೋಕಸಭೆ ಬಗ್ಗೆ, ರಾಜ್ಯಸಭೆ ಬಗ್ಗೆ, ವಿಧಾನಸಭೆ ಬಗ್ಗೆ, ವಿಧಾನ ಪರಿಷತ್ ಬಗ್ಗೆ, ಸುಪ್ರೀಂ ಕೋರ್ಟ್ ಬಗ್ಗೆ, ಹೈಕೋರ್ಟ್ ಬಗ್ಗೆ. ಅದ್ರ ಮೇಲೆಗೂ ನಾವು ಪ್ರಶ್ನೆ ಕೇಳ್ತಾನೆ. ಸುಪ್ರೀಂ ಕೋರ್ಟಿನ ಪ್ರಸ್ತುತ ಮುಖ್ಯ ನ್ಯಾಯಮೂರ್ತಿಗಳು ಯಾರು, ಇಲ್ಲ ಕರ್ನಾಟಕ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಯಾರು? ಇಂಪಾರ್ಟೆಂಟ್ ಸಣ್ಣ ಸಣ್ಣ ಸಿಂಪಲ್ ಪ್ರಶ್ನೆ. ಇಲ್ಲ ಸಂವಿಧಾನದ ಹದಿನೇಳನೇ ವಿಧಿ ಯಾವುದಕ್ಕೆ ಸಂಬಂಧಿಸಿದೆ, ಇಲ್ಲ ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟು, ಆರು.
ಎಸ್ ಎಸ್.
ಅಲ್ಲಿ ಹನ್ನೆರಡರಿಂದ ಮೂವತ್ತೈದರ ತನಕ ಆರ್ಟಿಕಲ್ಸು, ಹನ್ನೆರಡರಿಂದ ಮೂವತ್ತೈದರ ತನಕ ಆರ್ಟಿಕಲ್ಸ್ಗುಣ ಪ್ರತಿಯೊಂದು ಆರ್ಟಿಕಲ್ಗುಣ ನೋಡ್ಕೋಬೇಕು ಸರ್. ಅಂದ್ರೆ ಅಂದ್ರೆ ಪ್ರಶ್ನೆ ಪತ್ರಿಕೆದಾಗ ಬಂದವಲ್ಲ ಕ್ವಶನ್ಸು, ಔಟ್ರಿಗುಣ ಸರಿಯಾದ ಉತ್ತರಗಳನ್ನು ನಾವು ಕರೆಕ್ಟಾಗಿ ತಿಳ್ಕೋಬೇಕು. ಆಮೇಲೆ ನಾಲ್ಕನೇ ಭಾಗ ಡಿ ಪಿ ಎಸ್ ಪಿ, ರಾಜ್ಯ ನಿರ್ದೇಶಕ ತತ್ವಗಳು, ಮೂವತ್ತಾರರಿಂದ ಐವತ್ತೊಂದರ ತನಕ ಆರ್ಟಿಕಲ್ಸು, ಮೂವತ್ತಾರನೇ ವಿಧಿ, ಮೂವತ್ತೇಳನೇ ವಿಧಿ, ಮೂವತ್ತೆಂಟನೇ ವಿಧಿ ಇಂಪಾರ್ಟೆಂಟ್ ಅಲ್ಲ ನಮಗೆ. ಮೂವತ್ತಾರರಿಂದ ಐವತ್ತ ಒಂದರ ತನಕ ಆರ್ಟಿಕಲ್ಸು ಅಲ್ಲಿ ಮುಖ್ಯವಾಗಿ ನಲವತ್ತನೇ ವಿಧಿ, ನಲವತ್ತನೇ ಪಂಚಾಯತಿಗಳ ಸ್ಥಾಪನೆ, ಇಲ್ಲ ನಲವತ್ನಾಲ್ಕನೇ ವಿಧಿ, ಇಲ್ಲಾಂದ್ರೆ ಅದು ಏಕರೂಪ ನಾಗರಿಕ ಸಂಹಿತೆ, ಇಲ್ಲಾಂದ್ರೆ ಐವತ್ತೊಂದನೇ ವಿಧಿ ಅದು ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ.
ಸಂಹಿತೆ.
ಈ ಇಷ್ಟೇ ಈ ಮೂರು ಆರ್ಟಿಕಲ್ ಉಲ್ಟಾಪಲ್ಟಾ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ನಾನು ಎಕ್ಸಾಮ್ ಬರೆದಾಗ ಸಂವಿಧಾನದ ನಲವತ್ತನೇ ವಿಧಿ ಅಂತ ಕೊಟ್ಟಿದ್ದ. ನಾನು ಬರ್ದಿದ್ದೆ ಎರಡ್ ಸಾವಿರದ ಹದಿನಾರರಾಗೆ, ನೈನ್ಟೀನ್ ಫಾರ್ಟಿ ಸೆವೆನ್ ಬರ್ದಿಲ್ಲ. ನಾ ಸಂವಿಧಾನ ನಲವತ್ತನೇ ವಿಧಿ ಈ ಕಳಕಂಡ ಯಾವುದಕ್ಕೆ ಸಂಬಂಧಿಸಿದೆ, ಪಂಚಾಯತಿಗಳ ಸ್ಥಾಪನೆ. ನಾನು ಆದ್ಮೇಲೆ ಎಕ್ಸಾಮ್ ಬಂತಲ್ಲ, ಸಂವಿಧಾನದ ನಲವತ್ನಾಲ್ಕನೇ ವಿಧಿ ಈ ಕಳಕಂಡ ಯಾವುದಕ್ಕೆ ಸಂಬಂಧಿಸಿದೆ, ಅದು ನಲವತ್ ಏಕರೂಪ ನಾಗರಿಕ ಸಂಹಿತೆ. ಆದ್ರೆ ಎರಡ್ ಸಾವಿರದ ಹದಿನೈದರಾಗ ಸಂವಿಧಾನದ ಐವತ್ತೊಂದನೇ ವಿಧಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ. ಇಷ್ಟು ಸಿಂಪಲ್ ಕೊಟ್ಟಿರ್ತಾನೆ ಸರ್. ಇಲ್ಲಾಂದ್ರೆ ರಾಜ್ಯ ನಿರ್ದೇಶಕ ತತ್ವಗಳನ್ನು ಈ ಕೆಳಕಂಡ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ, ಬಹಳ ಸಿಂಪಲ್ ಪ್ರಶ್ನೆ. ಐರ್ಲ್ಯಾಂಡ್. ನಮ್ಮ ಹುಡುಗರು ಇದ್ದುದಿರ್ಲಾರ್ದು ಓದ್ತಾರ, ಓದ್ರೆ ಓದೋದು ಬೇಡ ಅಂತ ಅನ್ನಂಗಿಲ್ಲ, ಬಟ್ ಆದಷ್ಟು ಬೇಗ ಎಲ್ಲ ಸಬ್ಜೆಕ್ಟ್ ಏನ್ ಮಾಡ್ಬೇಕು ಸರ್, ಕವರ್ ಮಾಡ್ಬೇಕು. ಇಂಪಾರ್ಟೆಂಟ್ ಎಕ್ಸಾಮ್ ಬರಟಿಗೆಲ್ಲ ಎಲ್ಲ ಸಬ್ಜೆಕ್ಟ್ ಹತ್ತು ಸಬ್ಜೆಕ್ಟ್ ಕವರ್ ಮಾಡ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ ಸರ್. ಸಿಂಪಲ್ ಆಗಿ ಸಿಂಪಲ್ ಆಗಿ ಸಿಂಪಲ್ ಆಗಿ ಓದ್ಕೊಂತ ಹೋದ್ರೆ ಮಾತ್ರ ನಾವು ಕವರ್ ಮಾಡೋಕ್ಕೆ ಸಾಧ್ಯ. ಮತ್ತು ಇನ್ನು ಮುಂದೆ ರಾಷ್ಟ್ರಪತಿಗಳ ಬಗ್ಗೆ, ರಾಷ್ಟ್ರಪತಿಗಳೇನು, ರಾಷ್ಟ್ರಪತಿ ಯಾರು ಮತದಾನ ಮಾಡ್ತಾರೆ? ಲೋಕಸಭೆಯ ಚುನಾಯಿತ ಸದಸ್ಯರು, ರಾಜ್ಯಸಭೆಯ ಚುನಾಯಿತ ಸದಸ್ಯರು, ಎಲ್ಲ ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಾದ ದೆಹಲಿ, ಪಾಂಡಿಚೇರಿ, ಈಗ ಇತ್ತೀಚೆಗೆ ಜಮ್ಮು ಕಾಶ್ಮೀರ ವಿಧಾನಸಭೆಗಳ ಚುನಾಯಿತ ಸದಸ್ಯರು, ಇಷ್ಟು ಜನ ಸೇರಿಕೆಸೆ ರಾಷ್ಟ್ರಪತಿಗೆ ಮತದಾನ ಮಾಡ್ತಾರೆ ಸಂವಿಧಾನದ ಐವತ್ನಾಲ್ಕು ಮತ್ತು ಐವತ್ತೈದನೇ ವಿಧಿಯ ಪ್ರಕಾರ. ಮತ್ತೆ ರಾಷ್ಟ್ರಪತಿಗಳು ಏನೇನು ಕೆಲಸ ಮಾಡ್ತಾರೆ? ಸಂವಿಧಾನದ ಎಪ್ಪತ್ತೈದನೇ ಆರ್ಟಿಕಲ್ ಪ್ರಕಾರ ಪ್ರಧಾನಮಂತ್ರಿಗಳ ನೇಮಕ, ಸಂವಿಧಾನದ ಎಪ್ಪತ್ತಾರನೇ ಆರ್ಟಿಕಲ್ ಪ್ರಕಾರ ಅಟಾರ್ನಿ ಜನರಲ್ ನೇಮಕ, ಸಂವಿಧಾನದ ಎಂಬತ್ತನೇ ಆರ್ಟಿಕಲ್ ಪ್ರಕಾರ ರಾಜ್ಯಸಭೆಗೆ ಹನ್ನೆರಡು ಸದಸ್ಯರ ನಾಮಕರಣ, ಕಲೆ, ಸಾಹಿತ್ಯ, ವಿಜ್ಞಾನ, ಸಮಾಜ ಸೇವೆ. ಸಂವಿಧಾನದ ಮುನ್ನೂರ ಇಪ್ಪತ್ನಾಲ್ಕನೇ ಆರ್ಟಿಕಲ್ ಪ್ರಕಾರ ಕೇಂದ್ರ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರ ನೇಮಕ, ಇತರ ಆಯುಕ್ತರ ನೇಮಕ. ಸಂವಿಧಾನದ ನೂರ ಇಪ್ಪತ್ನಾಲ್ಕನೇ ಆರ್ಟಿಕಲ್ ಪ್ರಕಾರ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ನೇಮಕ, ಕೊಲಿಜಿಯಂ ಸಮಿತಿಯ ಶಿಫಾರಸಿನ ಮೇರೆಗೆ. ಸಂವಿಧಾನದ ಎರಡುನೂರ ಹದಿನೇಳನೇ ಆರ್ಟಿಕಲ್ ಪ್ರಕಾರ ಹೈಕೋರ್ಟ್ ನ್ಯಾಯಾಧೀಶರ ನೇಮಕ, ಬಹಳ ಇಂಪಾರ್ಟೆಂಟ್, ಕೊಲಿಜಿಯಂ ಸಮಿತಿಯ ಶಿಫಾರಸಿನ ಮೇರೆಗೆ. ಮತ್ತೆ ಕೊಲಿಜಿಯಂ ಸಮಿತಿಯ ಶಿಫಾರಸಿನ ಮೇರೆಗೆ ಸಂವಿಧಾನದ ಎರಡುನೂರ ಇಪ್ಪತ್ತೆರಡನೇ ಆರ್ಟಿಕಲ್ ಪ್ರಕಾರ ಹೈಕೋರ್ಟ್ ನ್ಯಾಯಾಧೀಶರ ವರ್ಗಾವಣೆ. ಇಷ್ಟು ಸಿಂಪಲ್ ಸರ್. ಸಂವಿಧಾನದ ಎರಡುನೂರ ಎಂಬತ್ತನೇ ಆರ್ಟಿಕಲ್ ಪ್ರಕಾರ ಕೇಂದ್ರ ಕೇಂದ್ರ ಹಣಕಾಸು ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ನೇಮಕ. ಸಂವಿಧಾನದ ಮುನ್ನೂರ ಮೂವತ್ತೆಂಟು ಮುನ್ನೂರ ಮೂವತ್ತೆಂಟು ಎ ಅದು ಎಸ್ ಸಿ ಎಸ್ ಟಿ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ನೇಮಕ. ಮತ್ತೆ ಬೈಚಾನ್ಸ್ ಹಣಕಾಸು ಮಸೂದೆ ಮಂಡಿಸಬೇಕಂದ್ರೆ ರಾಷ್ಟ್ರಪತಿಗಳ ಅನುಮತಿ ಕಡ್ಡಾಯ ಲೋಕಸಭೆಯಲ್ಲಿ, ಇಲ್ಲಿ ರಾಜ್ಯ ವಿಧಾನಸಭೆಯಲ್ಲಿ ಕೊಟ್ಟರೆಗಿನ ರಾಜ್ಯಪಾಲರ ಅನುಮತಿ ಕಡ್ಡಾಯ. ಇಂಥ ಸಿಂಪಲ್ ಸರ್ ಪ್ರಶ್ನೆಗಳು, ಬಹಳ ಸರಳ ಸರಳವಾಗಿದ್ದಂಥ ಪ್ರಶ್ನೆಗಳನ್ನು ಕರೆಕ್ಟಾಗಿ ನಾವು ಅಪ್ಡೇಟ್ ಮಾಡ್ಕೋಬೇಕು. ರಾಷ್ಟ್ರಪತಿಗಳು ಏನು ಕೆಲಸ ಮಾಡ್ತಾರೆ ಅಂದ್ರೆ ರಾಜ್ಯದಲ್ಲಿ ರಾಜ್ಯಪಾಲರು ಅದೇ ಕೆಲಸ ಮಾಡ್ತಾರೆ ಸಿಂಪಲ್ ಆಗಿ. ಬಹಳ ಸಿಂಪಲ್ ಪ್ರಶ್ನೆಗಳು ಸರ್. ಈಗ ಮೇನ್ ಮುಖ್ಯವಾಗಿ ಅಟಾರ್ನಿ ಜನರಲ್ ಬಗ್ಗೆ, ಇಲ್ಲಾಂದ್ರೆ ಅಡ್ವೊಕೇಟ್ ಜನರಲ್ ಬಗ್ಗೆ, ಅಟಾರ್ನಿ ಜನರಲ್ ಬಗ್ಗೆ, ಅಡ್ವೊಕೇಟ್ ಜನರಲ್ ಬಗ್ಗೆ ಒಂದು ಪ್ರಶ್ನೆ ಕಂಪಲ್ಸರಿ ಇರ್ತದೆ. ಅಟಾರ್ನಿ ಜನರಲ್ ಅಟಾರ್ನಿ ಜನರಲ್ ಎಪ್ಪತ್ತಾರನೇ ಆರ್ಟಿಕಲ್, ಅಡ್ವೊಕೇಟ್ ಜನರಲ್ ಕೊಟ್ಟ ಅರ ನೂರ ಅರವತ್ತೈದು, ಅಟಾರ್ನಿ ಜನರಲ್ ರಾಷ್ಟ್ರಪತಿಗಳಿಂದ ನೇಮಕ, ಅಡ್ವೊಕೇಟ್ ಜನರಲ್ ರಾಜ್ಯಪಾಲರಿಂದ ನೇಮಕ, ಅಟಾರ್ನಿ ಜನರಲ್ ಕೇಂದ್ರ ಸರ್ಕಾರದ ಪ್ರಥಮ ಕಾನೂನು ಸಲಹೆಗಾರರು, ಅಡ್ವೊಕೇಟ್ ಜನರಲ್ ರಾಜ್ಯ ಸರ್ಕಾರದ ಪ್ರಥಮ ಕಾನೂನು ಸಲಹೆಗಾರರು, ಅಟಾರ್ನಿ ಜನರಲ್ ಲೋಕಸಭಾ ಸದಸ್ಯರಲ್ಲ, ರಾಜ್ಯಸಭಾ ಸದಸ್ಯರಲ್ಲ, ಆದರೂ ಲೋಕಸಭಾ ಮತ್ತು ರಾಜ್ಯಸಭಾ ಅಧಿವೇಶನದಲ್ಲಿ ಭಾಗವಹಿಸುವ, ಚರ್ಚಿಸುವ, ಭಾಷಣ ಮಾಡುವ ಅಧಿಕಾರ ಐತೆ, ಮತದಾನ ಮಾಡುವ ಅಧಿಕಾರ ಇಲ್ಲ. ಯಾಕಂದ್ರೆ ಅವರು ಆ ಸದನದ ಸದಸ್ಯರಾಗಿರುವುದಿಲ್ಲ. ಇಲ್ಲಿ ಅಡ್ವೊಕೇಟ್ ಜನರಲ್ ಕೊಟ್ಟರೆಗಿನ ವಿಧಾನಸಭಾ ಸದಸ್ಯರಲ್ಲ, ವಿಧಾನ ಪರಿಷತ್ತಿನ ಸದಸ್ಯರಲ್ಲ, ಆದರೂ ವಿಧಾನಸಭಾ ಅಧಿವೇಶನದಲ್ಲಿ, ವಿಧಾನ ಪರಿಷತ್ತಿನ ಅಧಿವೇಶನದಲ್ಲಿ ಭಾಗವಹಿಸುವ, ಚರ್ಚಿಸುವ, ಭಾಷಣ ಮಾಡುವ ಅಧಿಕಾರ ಐತೆ, ಮತದಾನ ಮಾಡುವ ಅಧಿಕಾರ ಇಲ್ಲ. ಯಾರಿಗಿಲ್ಲ ಅಂತ ಅಡ್ವೊಕೇಟ್ ಜನರಲ್ಗೆ, ಅಲ್ಲಿ ಅಟಾರ್ನಿ ಜನರಲ್. ಇಷ್ಟು ವ್ಯತ್ಯಾಸ ಅಂದ್ರೆ ಹೋಲಿಕೆ ಮಾಡ್ಕೊಂಡು ನಾವು ಸ್ಟಡಿ ಮಾಡಿಬಿಟ್ರೆಗಿನ ಅಡ್ವೊಕೇಟ್ ಜನರಲ್ ಬಗ್ಗೆ ಒಂದು ಪ್ರಶ್ನೆ, ಅಟಾರ್ನಿ ಜನರಲ್ ಬಗ್ಗೆ ಒಂದು ಪ್ರಶ್ನೆ. Attorney general K K Venugopal ಇದ್ದಾರೆ, ಈಗ ಅಡ್ವೊಕೇಟ್ ಜನರಲ್ ಕೊಟ್ಟರಿಗಿನ ಪ್ರಭುಲಿಂಗ ಕೆ ನಾವಡಿಗೆ ಅಂತ ಇದ್ದಾರೆ. ಇಂಪಾರ್ಟೆಂಟ್, ಇಷ್ಟು ಇಂಪಾರ್ಟೆಂಟ್. ಆಮೇಲೆ ಸಂವಿಧಾನ ತಿದ್ದುಪಡಿಗಳು ಮುನ್ನೂರ ಅರವತ್ತೆಂಟನೇ ಆರ್ಟಿಕಲ್ನಾಗ ಇದುವರೆಗೆ ನೂರ ನಾಲ್ಕು ತಿದ್ದುಪಡಿ ಮಾಡ್ಯಾರ. ನೂರ ನಾಲ್ಕು ತಿದ್ದುಪಡಿಗಳು ಇಂಪಾರ್ಟೆಂಟ್ ಅಲ್ಲ. ಒಂದನೇ ತಿದ್ದುಪಡಿ, ಏಳನೇ ತಿದ್ದುಪಡಿ, ಇಪ್ಪತ್ತೊಂದನೇ ತಿದ್ದುಪಡಿ, ಇಪ್ಪತ್ನಾಲ್ಕನೇ ತಿದ್ದುಪಡಿ, ನಲವತ್ತೆರಡನೇ ತಿದ್ದುಪಡಿ, ನಲವತ್ನಾಲ್ಕನೇ ತಿದ್ದುಪಡಿ, ಐವತ್ತೆರಡನೇ ತಿದ್ದುಪಡಿ, ಅರವತ್ತೊಂದನೇ ತಿದ್ದುಪಡಿ, ಹಿಂಗೆ ಎಪ್ಪತ್ತು ಒಂದನೇ ತಿದ್ದುಪಡಿ, ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ, ಯಾವ ಎಂಬತ್ತಾರನೇ ತಿದ್ದುಪಡಿ, ತೊಂಬತ್ತೊಂದು ತೊಂಬತ್ತೆರಡನೇ ತಿದ್ದುಪಡಿ, ತೊಂಬತ್ತ್ ಮೂರನೇ ತಿದ್ದುಪಡಿ, ತೊಂಬತ್ತಾರು ತೊಂಬತ್ತೇಳು ತೊಂಬತ್ತೆಂಟು, ಈಗ ಸೀರಿಯಲ್ ಪ್ರಕಾರ ನೂರ ನಾಲ್ಕು ತನಕ ಪರ್ಫೆಕ್ಟಾಗಿ ನಾವು ಏನು ಮಾಡ್ಕೋಬೇಕು ಸರ್, ಅಪ್ಡೇಟ್ ಮಾಡ್ಕೋಬೇಕು. ಆಮೇಲೆ ತುರ್ತು ಪರಿಸ್ಥಿತಿಗಳು, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ, ಹಣಕಾಸಿನ ತುರ್ತು ಪರಿಸ್ಥಿತಿ, three fifty two, three fifty six, three sixty.
ತುರ್ತು ಪರಿಸ್ಥಿತಿ sixty.
Three fifty two ಇದುವರೆಗೂ ಮೂರು ಟೈಮ್ ಮಾತ್ರ ಜಾರಿ ಮಾಡ್ಯಾರ. One nineteen sixty two, nineteen seventy one, nineteen seventy five. Nineteen seventy ಫೈವ್ದಾಗ ಆಗಿದ್ದು ಆಂತರಿಕ ತುರ್ತು ಪರಿಸ್ಥಿತಿ. ಅದೇ ರಾಜ್ಯ ತುರ್ತು ಪರಿಸ್ಥಿತಿ ಕೊಟ್ರೆಗಿನ ಇದುವರೆಗೆ ಬಹಳಷ್ಟು ಸಲ ಮಾಡ್ಯಾರ. ಕರ್ನಾಟಕದಲ್ಲೇ ಟೋಟಲ್ ಆರು ಆರು ಸಲ ಮಾಡ್ಯಾರ ಸರ್. ಹಣಕಾಸಿನ ತುರ್ತು ಪರಿಸ್ಥಿತಿ ಇದುವರೆಗೂ ಒಂದ್ ಸಲಗೂ ಜಾರಿ ಮಾಡಿಲ್ಲ. ಹಿಂಗ ಸಿಂಪಲ್ ಆಗಿ ಸರ್, ಒಟ್ಟ ಯಾವುದೇ ಇರಲಿ ಸಂವಿಧಾನದ ಒಂದನೇ ಭಾಗದಲ್ಲಿ ಒಂದ್ ಎರಡು ಮೂರು ಪಾಯಿಂಟ್ಸ್ ಇರ್ತವೆ ಇಂಪಾರ್ಟೆಂಟ್. ಸಂವಿಧಾನದ ಎರಡನೇ ಭಾಗದಲ್ಲಿ ನೋಡಿ, ಸಂವಿಧಾನದ ಎರಡನೇ ಭಾಗ ಪೌರತ್ವಕ್ಕೆ ಸಂಬಂಧಪಟ್ಟದ ಐದರಿಂದ ಹನ್ನೊಂದರ ತನಕ ಆರ್ಟಿಕಲ್ಸ್ ಇದಾವ. ಏಕ ಪೌರತ್ವ ಇಂಗ್ಲೆಂಡ್ ದೇಶದಿಂದ ಎರವಲು ಪಡೆದಾರ. ಐದನೇ ಆರ್ಟಿಕಲ್ ಏನ್ ಹೇಳ್ತದ, ಆರನೇದು ಏನ್ ಹೇಳ್ತದ ಅಂತ ಹಿಂಗ್ ಓದ್ಕೊಂಡ್ ಕುಂದ್ರಿಗಿನ ಸಿಲೆಬಸ್ ಕಂಪ್ಲೀಟ್ ಆಗೋದಿಲ್ಲ. ಭಾಳ ಸಿಂಪಲ್ ಆಗಿರ್ತಾವ ಸರ್. ನೋಡ್ಬೇಕು ಕ್ವಶನ್ ಪೇಪರ್ನಾಗ ಏನು ಕೇಳೋಣ ಸಂವಿಧಾನದಲ್ಲಿ. ಕ್ವಶನ್ ಪೇಪರ್ ನಮ್ಮ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಲೆವೆಲ್ನಾಗ ನಾವು ಸಂವಿಧಾನವನ್ನು ಸ್ಟಡಿ ಮಾಡ್ಬೇಕು. ಅದೇ ಸಂವಿಧಾನ ಯು ಪಿ ಎಸ್ ಸಿ ಬಂದ್ರೆ ಅದು ಬೇರೆ. ಯು ಪಿ ಎಸ್ ಸಿಗೆ ನೋಡ್ರಿ, ಸುಪ್ರೀಂ ಕೋರ್ಟಿನ ಮೂಲಾಧಿಕಾರಗಳು, ಸುಪ್ರೀಂ ಕೋರ್ಟಿನ ಮೂಲಾಧಿಕಾರ ಒನ್ ತರ್ಟಿ ಒನ್ ಆರ್ಟಿಕಲ್ನಾಗ ರಾಜ್ಯ ರಾಜ್ಯಗಳ ನಡುವಿನ ವಿವಾದಗಳು, ಕೇಂದ್ರ ರಾಜ್ಯಗಳ ನಡುವಿನ ವಿವಾದಗಳು, ಒಂದು ರಾಜ್ಯ ಒಂದು ಕಡೆ, ಹಲವು ರಾಜ್ಯ ಇನ್ನೊಂದು ಕಡೆ ನಡುವಿನ ವಿವಾದಗಳು, ಅವು ಇವೆಲ್ಲ ಅಪ್ಲೈಡ್ನಾಗ ಕೊಡ್ತಾನೆ ಸರ್.
ಹ್ಞೂ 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 ಹ್ಞೂ
ಯಾವ್ದಾರ ಎಕ್ಸಾಮ್ನಾಗ, ಕೆ ಎಸ್ ಎಕ್ಸಾಮ್ನಾಗ, ಎಫ್ ಡಿ ಎಕ್ಸಾಮ್ನಾಗ ಒನ್ ತರ್ಟಿ ಒನ್ ಆರ್ಟಿಕಲ್ ಆರ್ಟಿಕಲ್ನಾಗ ಐತೆ ಮೂಲ ಅಧಿಕಾರ, ಇನ್ನೊಂದು ಅಪೀಲ್ ಅಧಿಕಾರ ಒನ್ ತರ್ಟಿ ಟೂ ಆರ್ಟಿಕಲ್ನಾಗ, ಇನ್ನೊಂದು ಒನ್ ತರ್ಟಿ ನೈನ್ ಆರ್ಟಿಕಲ್ನಾಗ ರಿಟ್ಗಳನ್ನು ಹೊರಡಿಸುವುದು ಯಾವ್ದು ಸುಪ್ರೀಂ ಕೋರ್ಟು. ಸಿಂಪಲ್ ಪ್ರಶ್ನೆಗಳು ಕ್ವಶನ್ ಪೇಪರ್ ಬಂದಿದ್ವೆ ನಾವು ಅಪ್ಡೇಟ್ ಮಾಡ್ಕೋಬೇಕು. ಕ್ವಶನ್ ಪೇಪರ್ ಪ್ರಕಾರನೇ ನಾವು ಸ್ಟಡಿ ಮಾಡಿಬಿಟ್ರೆ ನಾವು ಸಂವಿಧಾನದಲ್ಲಿ ಒಂದು ಕ್ವಶನ್ ಮಿಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಪೊಲೀಸ್ ಆಗಲಿ, ಪಿ ಎಸ್ ಆಗಲಿ, ಎಸ್ ಡಿ ಎಫ್ ಡಿ ಬೇರೆ ಬೇರೆ, ಮತ್ತೆ ಎಸ್ ಡಿ ಎಫ್ ಡಿ ಬರೀ ಓನ್ಲಿ ಅಪ್ಲೈಡ್ ಕ್ವಶನ್ಸ್ ಇರ್ತಾವೆ ಸರ್.
ಹ್ಞೂ ಹೌದೌದು.
ಅಂದ್ರೆ ಸುಪ್ರೀಂ ಕೋರ್ಟಿಗೆ ಸಂಬಂಧಪಟ್ಟ ಈ ಕೆಳಕಂಡ ಯಾವ ಹೇಳಿಕೆಗಳು ಸರಿಯಾಗಿವೆ, ನಾಲ್ಕು ಸ್ಟೇಟ್ಮೆಂಟ್ ಕೊಟ್ಟಿಗೆ ಮೇಲ್ಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಕೆಳಕಂಡ ಉತ್ತರಗಳನ್ನು ಆಯ್ಕೆ ಮಾಡಿ.
ಹ್ಞೂ ಹ್ಞೂ
ಎ ಮತ್ತು ಆರ್ ಎರಡೂ ಸರಿಯಾಗಿವೆ, ಎಗೆ ಆರ್ ಸರಿಯಾದ ಕಾರಣವಾಗಿದೆ, ಎ ಮತ್ತು ಆರ್ ಎರಡೂ ಸರಿಯಾಗಿವೆ, ಎಗೆ ಆರ್ ಸರಿಯಾದ ಕಾರಣವಲ್ಲ, ಎ ಸರಿಯಾಗಿದೆ, ಆರ್ ತಪ್ಪಾಗಿದೆ, ಆರ್ ತಪ್ಪಾಗಿದೆ, ಎ ಸರಿಯಾಗಿದೆ. ಇವು ಎಫ್ ಡಿ ಆದ questions, K K P S C groups ಇದ ಕ್ವಶನ್ಸ್. ಬಟ್ ಇಂಥ ಕ್ವಶನ್ಸ್ ಸಬ್ ಇನ್ಸ್ಪೆಕ್ಟರ್ ಬರ್ತಾವ, ಬಹಳ ಕಮ್ಮಿ ಇರ್ತಾವ ಸರ್. ಒಂದು ನಾಲ್ಕು ಐದು ಮ್ಯಾಕ್ಸಿಮಮ್, ನಾಲ್ಕು ಐದು ಆರು ಲಾಸ್ಟ್ ಅಂದ್ರೆ ಹತ್ತು ಇರ್ತಾವ ಸರ್ ಅಷ್ಟು.
ಮ್ಯಾಕ್ಸಿಮಮ್ ನಾಲ್ಕು.
ಮತ್ತೆ ಜಾಸ್ತಿ ನೂರಕ್ಕೆ ನೂರು ಈ ಟೈಪ್ ಇರಂಗಿಲ್ಲ, ಭಾಳ ಸಿಂಪಲ್ ಆಗಿರ್ತಾವ. ಕರೆಕ್ಟಾಗಿ ನಮ್ಮ ಹತ್ರ ಒಂಥರ ಇದಿರ್ಬೇಕು ಸರ್, ಒಂಥರ ಹುಮ್ಮಸ್ ಇರ್ಬೇಕು. ಹುಮ್ಮಸ್ ಅಂದ್ರೆ ನಾವು ಸೆಲೆಕ್ಷನ್ ಆಗಲೇಬೇಕು. ಏನು ಕೇಳ್ತಾನ, ಏನು ಕೇಳಂಗಿಲ್ಲ, ಏನು ಓದ್ಬೇಕು, ಏನು ಓದಬಾರ್ದು, ಅದ್ರ ಪ್ರಕಾರ ಓದಿಬಿಟ್ರೆಗಿನ ಆಟೋಮೆಟಿಕ್ಕಾಗಿ ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು.